ಹಾಸನದಲ್ಲಿ ಇಂದು ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ. ಸಮಾವೇಶಕ್ಕೆ ಸಾರಿಗೆ ಬಸ್ ಬಳಕೆಯಿಂದ ಬಸ್ ಇಲ್ಲದೆ ಜನರು ವಿದ್ಯಾರ್ಥಿಗಳ ಪರದಾಟ. ಜಿಲ್ಲಾ ಕೇಂದ್ರ ಹಾಸನ ನಗರದಲ್ಲಿ ಬಸ್ ಇಲ್ಲದೆ ನೂರಾರು ವಿದ್ಯಾರ್ಥಿಗಳ ಪರದಾಟ. ಸಮಾವೇಶಕ್ಕೆ ಕೈ ಜನರನ್ನು ಕರೆತರಲು 700 ಬಸ್ಗಳ ಬಳಕೆ. ಬಹುತೇಕ ಬಸ್ಗಳು ಸಮಾವೇಶಕ್ಕೆ ಬಳಕೆ ಹಿನ್ನೆಲೆ ನಗರದ ಗ್ರಾಮಾಂತರ ಭಾಗದಲ್ಲಿ ಬಹುತೇಕ ಬಸ್ ಸ್ಥಗಿತ. ಇಂದಿನಿಂದ ದ್ವಿತೀಯ ಪಿಯುಸಿ ಪರೀಕ್ಷೆ ಹಿನ್ನೆಲೆ ಪರೀಕ್ಷೆಗೆ ತೆರಳಲು ವಿದ್ಯಾರ್ಥಿಗಳ ಪರದಾಟ. ಕೆಲ ಪದವಿ ವಿದ್ಯಾರ್ಥಿಗಳಿಗೂ ಪರೀಕ್ಷೆ ಹಿನ್ನೆಲೆ ಬಸ್ ಸಿಗದೆ ಪರದಾಡುತ್ತಿರೋ ವಿದ್ಯಾರ್ಥಿಗಳು. ಗಂಟೆಗಳಿಂದ ಕಾಯ್ದರೂ ಬಸ್ ಇಲ್ಲದೆ ವಿದ್ಯಾರ್ಥಿಗಳ ಆಕ್ರೋಶ. ಸಮಾವೇಶದ ಹೆಸರಿನಲ್ಲಿ ಜನರಿಗೆ ತೊಂದರೆ ಆರೋಪ. ಜನರಿಗೆ ಅನಾನುಕೂಲ ಆಗದಂತೆ ಖಾಸಗಿ ಬಸ್ ಬಳಕೆಗೆ ಆಗ್ರಹ.
ಬಸ್ಗಳು ಕಡಿಮೆ ವಿದ್ಯಾರ್ಥಿಗಳು ಇರು ಬಸ್ ಪ್ರಯಾಣ ಮಾಡ್ತಕ್ಕಂಥದ್ದು. 10ನೇ ಖಾಲಿ ಇರುವಂಥ ವಿದ್ಯಾರ್ಥಿಗಳು ವಾಹನ ಸಂಖ್ಯೆ 2282.